ನವನಗರದ ಡಾ ಪುನೀತ್ ರಾಜ್ಕುಮಾರ್ ವೃತ್ತದಲ್ಲಿ ಸಾರ್ವಜನಿಕರಿಗಾಗಿ ನಿರ್ಮಿಸಿದ್ದ ಕಟ್ಟೆಯನ್ನು ಮಹಾನಗರ ಪಾಲಿಕೆ ತೆರವುಗೊಳಿಸಲು ಮುಂದಾದ ಹಿನ್ನೆಲೆಯಲ್ಲಿ ಡಾ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದವರು ಇಂದು ಪ್ರತಿಭಟನೆ ನಡೆಸಿದರು ಡಾಕ್ಟರ್ ಪುನೀತ್ ಬಳಗಕ್ಕೆ ಕುಮಾರ್ ಅಭಿಮಾನಿ ಬೆಳಗಕ್ಕೆ ಇದನ್ನು ಚೆನ್ನಾಗಿ ಮಹಾನಗರ ಪಾಲಿಕೆಗೆ ಏನೇ ಬರಲಿ ಏನೇ ಬರಲಿ ಏನೇ ಬರಲಿ ಈ ಕಟ್ಟೆ ಕಳೆದ ಎರಡು ವರ್ಷಗಳಿಂದ ಸ್ಥಳದಲ್ಲಿಯೇ ಇದ್ದು ವೃದ್ಧರು ಮಹಿಳೆಯರು ಮತ್ತು ಮಕ್ಕಳಿಗೆ ಕುಳಿತುಕೊಳ್ಳಲು ಅನುಕೂಲವಾಗಿತ್ತು ಸ್ಥಳದಲ್ಲಿ ಧಾರ್ಮಿಕ ಸಾಂಸ್ಕೃತಿಕ ಮತ್ತು ಮನರಂಜನೆ ಕಾರ್ಯಕ್ರಮಗಳೂ ಆಗುತ್ತಾ ಬಂದವು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಮತ್ತು ಮಹಾನಗರ ಪಾಲಿಕೆ ಆಯುಕ್ತ ಈಶ್ವರ ಉಳ್ಳಾಗಡ್ಡಿ ಸೇರಿದಂತೆ ವಲಯಾಧಿಕಾರಿ ರಮೇಶ್ ನುಲ್ವಿಯವರಿಗೂ ಈ ಕಟ್ಟೆಯ ಬಗ್ಗೆ ಮಾಹಿತಿ ನೀಡಲಾಗಿತ್ತು ಆದರೆ ನಿರ್ಮಾಣಗೊಂಡಿರುವ ಕಟ್ಟೆ ಶೀತಲಗೊಂಡಿರುವುದರಿಂದ ಅದನ್ನು ಮತ್ತೆ ಪುನರ್ ನಿರ್ಮಾಣ ಮಾಡಲು ಡಾ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ಮುಂದೆ ಒರೆದಿತ್ತು ಆದರೆ ಕೆಲವು ಕಾರಣದ ಕೈಗಳು ರಾಜಕೀಯ ಒತ್ತಡವು ಮಹಾನಗರ ಪಾಲಿಕೆಯ ಮೇಲೆ ಒತ್ತಡ ತಂದು ಕಟ್ಟೆಯನ್ನು ನಿರ್ಮಾಣ ಮಾಡಲು ತಕರಾರನ್ನು ಕಟ್ಟೆ ತೆರವುಗೊಳಿಸಲು ಅಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ ಎಂದು ಅಭಿಮಾನಿ ಸುನೀಲ್ ರೇವಣಕರ್ ಆಕ್ರೋಶ ವ್ಯಕ್ತಪಡಿಸಿದೆ ಅತಿದೊಡ್ಡ ಬಡಾವಣೆ ಮೊದಲಿನಿಂದಲೂ ಇಲ್ಲಿ ನವನಗರದಲ್ಲಿ ಕರ್ನಾಟಕ ವೃತ್ತ ಅಂತಿದೆ ಅದರ ಪಕ್ಕದಲ್ಲೇ ನಾವು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತ ಅಂತ ಹೇಳಿ ಮಾನ್ಯ ಸಂತೋಷ್ ಲಾಡ್ ಅವರು ಇಲ್ಲಿ ಒಂದು ಸಂದರ್ಭದಲ್ಲಿ ಬಂದಾಗ ಅವರ ಗಮನಕ್ಕೆ ತಂದು ಅವ ಈ ಒಂದು ವೃತ್ತಕ್ಕೆ ಒಂದು ನಾಮಕರಣವನ್ನು ಮಾಡಲಾಯಿತು ಅವರೂ ಕೂಡ ಬಂದು ಈ ಒಂದು ವೃತ್ತವನ್ನು ಇಲ್ಲೆಲ್ಲ ನೋಡಿ ಬಹಳ ಸಂತೋಷಪಟ್ಟಂಥದ್ದು ಆ ಸಮಯದಲ್ಲಿ ಮ ಮಹಾನಗರ ಪಾಲಿಕೆ ಕಮಿಷನರ್ ಆದಂಥ ಈಶ್ವರ್ ಉಳ್ಳಾಗಡ್ಡಿ ಸರ್ ಅವರಿದ್ದರು ಇಲ್ಲಿ ವಲಯ ಕಚೇರಿಯಲ್ಲಿ ರಮೇಶ್ ನುಲ್ವಿ ಸರ್ ಇದ್ದರು ಅವರೆಲ್ಲ ಗಮನಕ್ಕೆ ತಂದು ನಾವಿಲ್ಲಿ ಒಂದು ಕಟ್ಟೆಯನ್ನು ನಿರ್ಮಾಣ ಮಾಡಿದ್ವಿ ಈ ಕಟ್ಟೆಯನ್ನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ವತಿಯಿಂದ ಈ ಕ ಖರ್ಚಿನಲ್ಲಿ ಈ ಒಂದು ಕಟ್ಟೆಯನ್ನು ನಿರ್ಮಾಣ ಮಾಡಿದ್ವಿ ಈ ಕಟ್ಟೆ ನಿರ್ಮಾಣ ಮಾಡಿದ್ದು ಇಲ್ಲೆಲ್ಲ ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗಿತ್ತು ಯಾಕಂದ್ರೆ ಇಲ್ಲೇ ಬಸ್ ನಿಲ್ದಾಣ ಇರೋದ್ರಿಂದ ವೃದ್ಧರು ಮಹಿಳೆಯರು ಎಲ್ಲ ಮಕ್ಕಳು ಈ ಕಟ್ಟೆ ಮೇಲೆ ಕೂತ್ಕೊಂಡು ಬಸ್ಸಿಗೆ ಕಾಯ್ತಿದ್ರು ಆಮೇಲೆ ಸಾಯಂಕಾಲ ವಾಕಿಂಗ್ ಬಂದಂಥ ಹಿರಿಯರು ಎಲ್ಲರೂ ಸೇರಿ ಈ ಕಟ್ಟೆ ಮೇಲೆ ಕೂತ್ಕೊಂಡು ವಿಶ್ರಾಂತಿ ತಗೊಳ್ತಿದ್ರು ಅಂಥದ್ದು ಒಂದು ನಾವು ಜ ಜನಸ್ನೇಹಿ ಆಗಲಿಕ್ಕೆ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಸಾರ್ವಜನಿಕರ ಅನುಕೂಲ ಆಗಲಿ ಅಂತೇಳಿ ನಮ್ಮ ಒಂದು ಸಂಘಟನೆಯಿಂದ ಈ ಕಟ್ಟೆಯನ್ನು ನಿರ್ಮಾಣ ಮಾಡಿದ್ವಿ ಇದು ಸುಮಾರು ಒಂದು ಒಂದೂವರೆ ವರ್ಷ ಈ ಕಟ್ಟೆ ನಿರ್ಮಾಣ ಆದಮೇಲೆ ಏನೂ ತೊಂದರೆ ಆಗಲಿಲ್ಲ ಆದರೆ ಮೊನ್ನೆ ನಾವೇನು ಮಾಡಿದ್ವಿ ಇದು ಸ್ವಲ್ಪ ಎಲ್ಲ ಜನರು ಭಾಳ ಬಂದು ಕೂತ್ಕೊಳ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಆಮೇಲೆ ಈ ಮುಂದಿನ ದಿನದಲ್ಲಿ ಏನೋ ಒಂದು ಗ ಇಲ್ಲಿ ಒಂದು ಗಣೇಶನ ಪ್ರತಿಷ್ಠಾಪನೆ ಆಗಲಿದೆ ಆಮೇಲೆ ಏನೋ ಒಂದು ಸಣ್ಣ ಪುಟ್ಟ ಸಾ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದಾದರೆ ಒಂದು ಕಟ್ಟೆ ಒಂದು ಸ್ವಲ್ಪ ವ್ಯವಸ್ಥಿತವಾಗಿರಲಿ ಅಂತ ಈ ಹಳೆ ಕಟ್ಟೆಯನ್ನು ತೆಗೆದು ಹೊಸ ಕಟ್ಟೆಯನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ ಆ ಪ್ರಾರಂಭ ಮಾಡಿದ ತಕ್ಷಣವೇ ನಮ್ಮ ವಲಯ ಕಚೇರಿ ನಾಲ್ಕು ಮ ಮಹಾನಗರ ಪಾಲಿಕೆಯ ಈಗ ಹೊಸ್ದಾಗಿ ಬಂದಿದ್ದಾರೆ ಸಹಾಯಕ ಆಯುಕ್ತರು ಪ್ರಹ್ಲಾದ್ ರೆಡ್ಡಿ ಅನ್ನೋರು ಅವರು ಬಂದು ನಮಗೆ ಮ ಮೌಖಿಕವಾಗಿ ಹೇಳೋದ್ರು ಇಲ್ರಿ ನಿಮ್ಮ ಬಗ್ಗೆ ಸಾಕಷ್ಟು ಇಲ್ಲಿ ಇದು ದೂರುಗಳು ಬಂದಿದ್ದಾವೆ ನೀವು ಈ ಕಟ್ಟೆಗಳ ನಿರ್ಮಾಣ ಮಾಡಬಾರ್ದು ಇದು ಹಾಗೆ ಹೀಗೆ ಅಂತೇಳಿ ಆದರೆ ಇದನ್ನು ನಾವು ನೋಡಿರಿ ಇದು ಯಾವುದು ನಮ್ಮ ಮನೆಯ ಸಲುವಾಗಿ ಆಗಲಿ ನಮ್ಮ ವೈಯಕ್ತಿಕ ಉದ್ದೇಶಕ್ಕಾಗಲಿ ಮಾಡ್ತಾ ಇಲ್ಲ ಸಾರ್ವಜನಿಕರಿಗೆ ಕೂತ್ಕೊಳ್ಳಿಕ್ಕೆ ವಿಶ್ರಾಂತಿ ತೊಗೊಳಿಕ್ಕೆ ಬಸ್ಸಿಗೆ ಕಾಯ್ಲಿಕ್ಕೆ ಕಟ್ತಾ ಇದ್ದೀವಿ ಇದು ನಮ್ಮ ಮನೆಯದೇನು ಕಟ್ಟೆ ಅಲ್ಲ ಇದು ಕಾರ್ಪೊರೇಷನ್ದಾ ಆಸ್ತಿನೇ ಇದು ಕಟ್ಟೆನು ಕಾರ್ಪೊರೇಷನ್ ದೇ ಅಂತ ಈಗ ಹೇಳಿ ಕಳಿಸಿದ್ವಿ ಆದರೆ ಅವರಿಗೆ ಕೆಲವು ರಾಜಕಾರಣಿ ಕೆಲವು ಕಾಣದ ಕೈಗಳು ಅವರಿಗೆ ಒತ್ತಡವನ್ನು ಹೇರುವುದಾಗ ಅವ್ರ ಮೇಲೆ ಬಲವಂತದಿಂದ ಒತ್ತಡವನ್ನು ಹೇರ್ತಾ ಇದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ ಅವರು ಮಾತು ಕೇಳಿಕೊಂಡು ಅವ್ರು ಬಂದು ನಮಗೆ ನಿನ್ನೆ ದಿನ ಇಲ್ಲಿ ನೋಟಿಸ್ ಹಚ್ಚಿ ಹೋಗಿದ್ದಾರೆ ನೋಟಿ ಇದನ್ನ ನಾವು ತೆರವುಗೊಳಿಸ್ತೀವಿ ಹೇಳಿ ನಮ್ಗೆ ನೋಟಿಸ್ ಹಚ್ಚಿ ಹೋಗಿದ್ದಾರೆ ಆ ನೋಟಿಸಿಗೆ ನಾವು ತೀವ್ರವಾಗಿ ಖಂಡಿಸ್ತೀವಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ಯಾವಾಗಲೂ ಸಾರ್ವಜನಿಕ ಕೆಲಸಗಳನ್ನು ಮಾಡ್ತಾ ಇದೆ ಆದರೆ ಅವರು ನಿನ್ನೆ ಮಾಡಿದ್ದು ನಾವು ತೀವ್ರವಾಗಿ ಖಂಡಿಸ್ತೀವಿ ಯಾಕಂದರೆ ಇಲ್ಲಿ ಮುಂದಿನ ದಿನದಲ್ಲಿ ಮಕ್ಕಳಿಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೀತವೆ ಆದರೂ ಕೂಡ ಇಲ್ಲಿ ಅವರು ಬಂದು ತಕರಾರು ಮಾಡಿರೋದು ನಮಗೆ ಬಹಳ ಬೇಸರವನ್ನು ತಂದಿದೆ ಅದೇ ರೀತಿ ನಮ್ಮ ಸುತ್ತಲ ಮುತ್ತಲು ನವನಗರದಲ್ಲಿ ಎಷ್ಟೋ ಮನೆ ಬಾಗಿಲ ಸಾ ಕಾರ್ಪೊರೇಷನ್ ರಸ್ತೆಯಲ್ಲಿ ಕೆಲವರು ಗಾಡಿ ಶೆಡ್ ಮಾಡ್ಕೊಂಡಿದ್ದಾರೆ ಕೆಲವರು ದೇವಸ್ಥಾನಗಳನ್ನು ಕಟ್ಟಿದ್ದಾರೆ ಕೆಲವರು ತಮ್ಮ ಸಂಘ ಸಂಸ್ಥೆಗಳ ಆಫೀಸ್ಗಳನ್ನು ಮಾಡ್ಕೊಂಡಿದ್ದಾರೆ ಕೆಲವರು ಜನ್ರೇಟರ್ಗಳನ್ನು ಹೊರಗಿಟ್ಟಿದ್ದಾರೆ ಈ ರೀತಿ ಗಣಪತಿ ಕಟ್ಟೆಗಳು ನವನಗರದಲ್ಲಿ ನೂರಾರು ಇದ್ದಾವೆ ಆದರೆ ಅವನು ಯಾವುದೂ ಗಮನಕ್ಕೆ ತಗೊಳ್ಳದೆ ಇಲ್ಲಿ ನಮ್ಮ ಈ ಒಂದು ಕಟ್ಟೆ ನಿರ್ಮಾಣಕ್ಕೆ ಮಾಡಲಿಕ್ಕೆ ತಕರಾರು ಮಾಡ್ತಾ ಇರೋದು ವೈಯಕ್ತಿಕ ಉದ್ದೇಶ ನಮಗೆ ಕಂಡು ಬರ್ತಾ ಇದೆ ಇದನ್ನು ನಾವು ಮುಂದಿನ ದಿನದಲ್ಲಿ ತೀವ್ರ ಹೋರಾಟ ಮಾಡ್ತೀವಿ ಇದು ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡುವಂಥ ಸಂದರ್ಭ ಬಂದರೂ ಆಶ್ಚರ್ಯಪಡಬೇಕಾಗಿಲ್ಲ ಈ ಕಟ್ಟೆ ನಿರ್ಮಾಣ ಹಾಗೆ ಆಗತ್ತೆ ಇದಕ್ಕೆ ಎಂಥದ್ದೇ ಇದು ಯಾವುದೇ ನಮ್ಮ ವೈಯಕ್ತಿಕ ಮಾಡ್ತಾ ಇಲ್ಲ ಜನರಿಗೋಸ್ಕರ ಇದ್ದೀವಿ ಎಂಥದ್ದೇ ಅಡೆತಡೆ ಬಂದರೂ ಈ ಕಟ್ಟೆ ಮಾತ್ರ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ಈ ಕಟ್ಟೆಯನ್ನು ಕಟ್ಟೇ ಕಟ್ತದಂಥೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಈ ಕಟ್ಟೆಯನ್ನು ನಿರ್ಮಾಣ ಮಾಡಿಯೇ ಮಾಡುತ್ತೇವೆ ಎಂದು ಅಭಿಮಾನಿ ಬಳಗದ ಮಲ್ಲಯಜ್ಜ ಹಿರೇಮಠ ಮತ್ತು ವಿಜಯಕುಮಾರ್ ಅಪ್ಪಾಜಿ ಸಾರ್ವಜನಿಕರ ಪ್ರಯೋಜನಕ್ಕಾಗಿ ಈ ಕಟ್ಟೆ ಅಗತ್ಯವಿದೆ ಎಂದು ಅವರು ಆಗ್ರಹಿಸಿದರು ನಾನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಕಾರ್ಯಾಧ್ಯಕ್ಷ ಮಲ್ಲಯ್ಯಜ್ಜ ಹಿರೇಮಠ ಅಂತೇಳಿ ನಮಗೆ ಏನೋ ಒಂದು ವಿಶೇಷ ಈ ಸಂಬಂಧ ಪ್ರಹ್ಲಾದರೆ ಸಾಹೇಬ್ರೆ ಮಾತಾಡ್ತಾರೆ ಯಾಕಂದ್ರೆ ಏನಾಗೈತಂದ್ರೆ ಮೂರು ಬಾರಿ ಅವ್ರನ್ನ ನಾವು ಹೇಳಿದ್ವಿ ಇಲ್ಲ ಸರ ಹಿಂಗೆ ನೀವು ಬಂದ ನಾವು ಕಟ್ಟಿಲ್ಲ ಕಟ್ಟಿ ಮೊದಲೇ ಕಟ್ಕೊಂಡಿವಿ ಕಟ್ಟಿ ಅಂತ ಹೇಳಿದ್ರು ಇಲ್ಲ ನನಗೆ ಅದನ್ನು ಮಾಡಿರಿ ಇದನ್ನು ಮಾಡಿರಿ ಹಿಂದೆ ಕೊಟ್ಟಂಥ ನೋಟಿಸ್ ಭಾಳ ಕೊಟ್ಟು ನಾವು ಯಾಕಂದರೆ ಇದನ್ನು ಕಟ್ಟಿ ಕಟ್ಟಿಸಿದ ಉದ್ದೇಶ ಸಾರ್ವಜನಿಕವಾಗಿ ಹಿರಿಯರ ದೊಡ್ಡ ದೊಡ್ಡವ್ರ ಬೆಳಿಗ್ಗೆ ವಾಕಿಂಗ್ ಹೋಗ್ತಾರೆ ಅವ್ರು ಕುಟಿರ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿವೆವು ಅವ್ರು ಮಾಡ್ಲಂಥ ಕೆಲಸ ಸಮಾಜ ಮುಖ್ಯವಾಗಿ ನಾವು ಪುನೀತ್ರಮಾಂಡ್ ಮಾಡತ್ತೀವಿ ಅದನ್ನು ಅವ್ರು ಯಾಕೋ ಬೇರೆ ರೀತಿಯೊಳಗೆ ಹೋಗ್ತಾರೆ ದಯಮಾಡಿ ಪ್ರಲಾರ ರೆಡ್ಡಿ ಸಾಹೇಬರಿಗೆ ಒಂದು ನಾವು ಹೇಳಬೇಕಂದ್ರೆ ಇದರ ಉಗ್ರ ಹೋರಾಟಕ್ಕೆ ನೀವು ಭಾಳ ಜವಾಬ್ದಾರಿ ಹಾಕಿರ್ ಸರ ಯಾಕಂದ್ರೆ ನಿಮಗೆ ನಾವು ಇದ್ರ ಮುಡಿಯಾ ಮುಖಾಂತರ ನಿಮಗೆ ಒಂದು ಸಂದೇಶ ಕೊಡ್ತೀವಿ ನಿಮಗೆ ನೂರಾ ಎಂಟು ಇದ್ದರೂ ಕೂಡ ಅವನ್ನೆಲ್ಲ ಬಿಟ್ಟು ಈ ಒಂದು ಕಠಿಣ ಪಾಲು ಚಲಿಯಾಗ ಯಾಕೋ ತಗೊಂಡ್ರಿ ಅಂತ ನನಗೆ ಗೊತ್ತಾಗಿಲ್ಲ ಸರ್ಸಲ್ಲಿ ತೊಗೊಂಡು ಮಾತಾಡ್ತೀರಿ ದಯಮಾಡಿ ಈ ರೀತಿಯನ್ನು ಮಾಡಬೇಡ್ರಿ ಯಾಕಂದ್ರೆ ನಾನು ಸಾರ್ವಜನಿಕವಾಗಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ನಮ್ಮ ಪುನೀತ್ರಮಾನ ಮಾಡಿವು ದೊಡ್ಡ ದೊಡ್ಡ ಇವೆಂಟ್ ಕಾರ್ಪೊರೇಷನ್ ಕಾರ್ಪೊರೇಷನ್ದವ್ರು ಸಹಾಯ ಇಲ್ಲದ ಆದರೆ ನಮಗೆ ಹಿಂದಿರ್ತಕ್ಕಂಥ ನುಗ್ಲಿ ಸಹಾಯ ಆಗಿರ್ಬೋದು ನಮ್ಮ ಉಳ್ಳಾಗಡ್ಡಿ ಸಾಹೇಬರಾಗಿರ್ಬೋದು ಭಾಳ ನಮ್ಮ ಜೊತೆ ಸಹಕಾರ ನೋಡಿ ದೊಡ್ಡ ದೊಡ್ಡ ಜಾತ್ರೆಗಳಿಗೆ ನಮ್ಮ ಮಹಾನಗರ ಪಾಲಿಕೆಯ ಸರ್ವ ಸದಸ್ಯರನ್ನ ಕಳಿಸಿ ಯಾರ ನಮ್ಮ ಪೌರ ಕಾರ್ಮಿಕರನ್ನ ಕಳಿಸಿ ನಮ್ಮ ಜೊತೆ ಕೈ ಜೋಡಿಸ್ಯಾರ ನೀವು ಯಾಕೋ ಸ್ವಲ್ಪ ಹಿಂಗೆ ಮಾಡ್ತಾರೆ ದಯಮಾಡಿ ನಿಮ್ಗೆ ಇನ್ನೊಮ್ಮೆ ಕೈ ಮುಗಿತೀವಿ ಈ ಕಟ್ಟಿ ವಿಷಯ ಅಷ್ಟಲ್ಲ ಸಾರ್ವಜನಿಕವಾಗಿ ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರ ಜೊತೆ ನೀವು ನಿಂದ್ರಿ ನೀವು ಪುನೀತ್ ರಾಜ್ಕುಮಾರ್ ಮಣ್ಣಿಗೆ ಕಟ್ಟಿ ಕಟ್ಟಿರಂತಲ್ಲ ಕ್ರಿಕೆಟ್ ಹಲವಾರು ಇವರು ಅವ್ರ ಜೊತೆ ನೀವು ನಿಂತು ಅವ್ರ ಜೊತೆ ನಿಮ್ಮದು ಒಂದು ಕೈ ಜೋಡಿಸ್ರಿ ಒಂದು ಶಕ್ತಿ ಹೆಂಗೆ ಮಹಾನಗರ ಪಾಲಿಕೆ ಮತ್ತು ಸಾರ್ವಜನಿಕ ಎರಡೂ ಕೂಡ ಜೋಡಿಸಿದಾಗ ಒಂದು ಶಕ್ತಿಯಾಗಿ ಹೊರಗು ಚಾನ್ಸ್ ಐತಿ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಹಾಕೋತೀವಿ ಮತ್ತು ಯಾರಾದರೂ ಹಿಂದಿನಿಂದ ಆಟ ಆಡೋರು ದಯಮಾಡಿ ಆಟ ಆಡಬೇಡ್ರಿ ಇದು ಯೋಗ್ಯಾದದ್ದಲ್ಲ ಯಾಕಂದ್ರೆ ನೀವು ನಮ್ಮ ಜೊತೆ ಆಡ್ರಿ ನಾವು ನಮ್ಮ ಜೊತೆ ಆಡೋದಕ್ಕೆ ಅವೆಲ್ಲ ಆಟಗಳು ಆಡೋದು ಬೇಡ ಒಂದು ನವನಗರ ಅಭಿವೃದ್ಧಿ ಅಂತ ನಾವು ಅಷ್ಟು ಕೂಡಿ ಹೋಗೋದಂಥ ಕೆಲಸ ಅದನ್ನು ಯಾಕಂದ್ರೆ ಸಾಂಸ್ಕೃತಿಕ ಒಂದು ಕ್ಷೇತ್ರ ನವನಗರಾಗಿ ಯಾಕೆ ಗಣಪತಿ ಹಿಡಿದಾಗಿರ್ಬೋದು ನಮ್ಮ ಪಂಚಮುಖಿ ಜಾತ್ರೆ ಮಾಡೋದಾಗಿರ್ಬೋದು ಪುನೀತ್ ರಾಜ್ಕುಮಾರ್ ಹುಟ್ಟೊಪ್ಪಾಗಿರ್ಬೋದು ಅವರ ಸವಿನ ಸವಿ ಇದು ಪುಣ್ಯಸ್ಮರಣೆ ಕಾರ್ಯಕ್ರಮಗಳಿದು ಹಲವಾರು ಕಾರ್ಯಕ್ರಮಗಳ ಸಾಕ್ಷಿಯಾಗಿ ಒಂದು ಆಗೈತಿ ಎಲ್ಲ ಸಂಘದವರು ಗಣಪತಿಯನ್ನು ಚೂಡಾಡ್ತಾರೆ ಅವ್ರಿಗೂ ಕೂಡ ನೀವೆಲ್ಲರೂ ಕೂಡ ಸಹಕಾರ ಮಾಡಿರಿ ಹೊರತಾಗಿ ಅದನ್ನು ಬೇಡ ಇದನ್ನು ಬೇಡ ಅಂತೇಳಿ ನೀವು ಅದಕ್ಕೆ ಕಿಡಿ ಹಚ್ಚಿರ್ತಕ್ಕಂಥ ಕೆಲಸವನ್ನು ಅಂತ ಹೇಳ್ತೀವಿ ನಮಸ್ಕಾರ ಮುಂದಿನ ಕ್ರಮವನ್ನು ಈ ಕಟ್ಟಿ ಕಟ್ಟೆ ಕಟ್ತೀವಿ ಸರ್ ಯಾಕಂದ್ರೆ ನಾವು ಏನು ಇವತ್ತು ಕಟ್ಟಾಯ್ತಿಲ್ಲ ಇದು ಹಿಂದೆ ಒಂದು ಎರಡು ವರ್ಷದಿಂದ ಕಟ್ಟಿ ರೆಡಿ ಇದ್ದೈತಿ ಈ ಕಟ್ಟಿ ನಾವು ಕಟ್ಟಿ ಅಕಸ್ಮಾತ್ ಇದೆ ಅವ್ರಿಗೆ ಏನಾದ್ರು ತೊಂದರೆ ಕೊಟ್ಟಿದ್ದ ಅಂತಂದ್ರೆ ಇದನ್ನು ನಾವು ರಾಜ್ಯ ಮಟ್ಟದ ಒಂದು ಸುದ್ದಿಯನ್ನ ಮಾಡಿದಷ್ಟೆಲ್ಲ ಉಗ್ರ ಹೋರಾಟ ನಾವು ಪುನೀತ್ ರಾಜ್ಕುಮಾರ್ ಆಲ್ರೆಡಿ ನಾವು ಮೇಡಮ್ ಜೊತೆ ಮಾತಾಡೀವಿ ನಾವು ಎಲ್ಲರ ಜೊತೆ ಮಾತಾಡಿಕೊಂಡು ಒಂದು ಉಗ್ರ ಹೋರಾಟ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ ಸರ್ ನಮ್ಮ ಜನರಲ್ ಆಫೀಸರ್ ಅವರು ಪುನೀತ್ ರಾಜ್ ಸರ್ಕಲಿಗೆ ಬಂದು ಈ ಕಟ್ಟಿಯನ್ನು ತೆರವುಗೊಳಿಸ್ತೀವಿ ಅಂತೇಳಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿ ನೋಟಿಸನ್ನು ಜಾರಿ ಮಾಡಿದ್ದಾರೆ ಆ ಜಾರಿಗೆ ನಾವು ಹುಬ್ಬಳ್ಳಿ ಧಾರವಾಡ ರಾಜ್ಕುಮಾರ್ ಅಭಿಮಾನಿಗಳ ಒಕ್ಕೂಟದ ಧಾರವಾಡ ಜಿಲ್ಲಾ ಅಧ್ಯಕ್ಷ ನಾನು ವಿಜಯ್ ಕುಮಾರ್ ಅಪ್ಪಾಜಿ ಅಂತೇಳಿ ಈ ತೆರವನ್ನು ಗೊಳಿಸುವಂಥ ವಿಚಾರ ಅವರು ತಮ್ಮಲ್ಲಿ ಇಟ್ಕೊಂಡ್ರೆ ನಾವು ಇದಕ್ಕೆ ಉಗ್ರ ಹೋರಾಟವನ್ನು ತಗೋತೇವೆ ಅನ್ನುವಂಥ ಮಾತನ್ನು ಆ ನಮ್ಮ ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ನಾವು ತಿಳಿಸ್ಲಿಕ್ಕೆ ಇಚ್ಛಾಪಡ್ತೀನಿ ಇವತ್ತ ಆದರೆ ಇದು ಕೆಲವೇ ದಿನಗಳಲ್ಲಿ ಇದು ಹಿಂದೆ ಇಲ್ಲಿ ಕಟ್ಟಿ ಇದ್ದೇ ಇತ್ತು ಸಾರ್ವಜನಿಕವಾಗಿ ಯೂಸ್ ಆಗ್ತಾ ಇತ್ತು ಅದೇ ರೀತಿಯಾಗಿ ಈಗ ಮತ್ತು ನಾವು ಈ ಕಟ್ಟಿಯನ್ನು ಕಟ್ಟಿ ಮತ್ತು ಸಾರ್ವಜನಿಕವಾಗಿ ಯೂಸನ್ನು ಮಾಡಲಿಕ್ಕೆ ಅಂತಂತೇಳಿ ನಾವು ಇದನ್ನು ಕಟ್ಟಿಯನ್ನು ಮತ್ತು ಕಟ್ಟೇ ಕಟ್ತೇವೆ ಅನ್ನುವಂಥ ಮಾತನ್ನು ರಾಜ್ಕುಮಾರ್ ಅಭಿಮಾನಿಗಳ ಒಗ್ಗೂಟಲ್ಲಿ ನಾನು ಹೇಳಲಿಕ್ಕೆ ಇಚ್ಛ ಇದು ಕಡಿಮೆ ಅಂತಂದ್ರೂ ಎರಡು ವರ್ಷದ ಪಠನ ಇತ್ತು ಇದು ಕಟ್ಟಿ ಆ ಏನೈತಲ್ಲ ನಾವು ಮತ್ತೆ ಅದು ಕ್ರ್ಯಾಕ್ ಅದು ಬಿಟ್ಟಿತ್ತು ಅದಕ್ಕೆ ಅದನ್ನು ಸ್ವಲ್ಪ ಕರೆಕ್ಟ್ ಮಾಡೋಣ ಅಂತಂತೇಳಿ ಹೇಳಿ ನಾವು ಕಟ್ಟಿದ್ದೇವೆ ಮತ್ತು ಅದನ್ನು ನಾವು ಕಟ್ಟಾತೀವಿ ಸಾರ್ವಜನಿಕವಾಗಿ ಯೂಸ್ ಆಗಲಿ ಅಂತ ಅದಕ್ಕೆ ಅದನ್ನು ನಾವು ಯಾವುದೋ ವಿಷಯದೊಳಗಿದ್ರೂ ಅದನ್ನು ಮಾತ್ರ ದಯಮಾಡಿ ನಾವು ಕಟ್ಟಿ ಸಾರ್ವಜನಿಕ ಯೂಸ್ ಆಗುವಂಗೆ ನಾವು ಕಟ್ಟಿಯನ್ನು ಕಟ್ಟೆ ಕಟ್ತೀವಿ ಅನ್ನುವಂಥ ಮಾತನ್ನು ರಾಜ್ಕುಮಾರ್ ಅಭಿಮಾನಿಗಳ ಒಕ್ಕೂಟಲ್ಲಿ ಇದ್ರೆ ನಾನು ಹೇಳಲಿಕ್ಕೆ ಇಚ್ಛಾಪಡ್ತೇನೆ ಮತ್ತು ಇದಂತಲ್ಲ ಇದರ ಉಗ್ರ ಹೋರಾಟವನ್ನು ನಾವು ತಗೋತೀವಿ ಅನ್ನುವಂಥ ಮಾತನ್ನು ತಮ್ಮ ಮಹಾನಗರ ಪಾಲಿಕೆಗೆ ತಿಳಿಸ್ಲಿಕ್ಕೆ ಇಚ್ಛಾಪಡ್ತೇನೆ